ನನ್ನ ಪ್ರೀತಿಯ ರಾಯರ ಕುಟುಂಬದವರಿಗೆ ನಿಮ್ಮ ಪ್ರೀತಿಯ ರಾಯರ ಆಶೀರ್ವಾದ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ತುಂಬು ಹೃದಯದ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗಿದ್ರೆ ಬನ್ನಿ, ಇವತ್ತಿನ ಒಂದು ಮಂತ್ರಾಲಯದ ಯಾತ್ರೆಯ ಕಂಪ್ಲೀಟ್ ಆಗಿರುವಂತಹ ವಿಡಿಯೋನ ನಿಮ್ಮ ಮುಂದೆ ತಗೊಬಂದಿದ್ದೀನಿ. ಯಾವಾಗಲೂ ನೀವು ಇಷ್ಟಪಡುವಂತಹ, ನಾವು ಇಷ್ಟಪಡುವಂತಹ ಆರಾಧ್ಯರಾದ ಶ್ರೀ ಗುರುಗಳ ಪಾದಕ್ಕೆ ನಮಿಸ್ತಾ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಹಾಗಿದ್ರೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ನಿಮ್ಮ ಪ್ರೀತಿಯನ್ನು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ಗಳ ಮೂಲಕ ನಮ್ಮ ಚಾನಲ್ಗೆ ನೀಡಿ. ಹಾಗೆ ಇವತ್ತಿನ ಒಂದು ಅದ್ಭುತವಾದ, ಅತ್ಯದ್ಭುತವಾದ ಒಂದು ವ್ಲಾಗ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ರಾಯರನ್ನು ನೋಡಲಿಕ್ಕೆ ಎಷ್ಟೆಷ್ಟೋ ಭಕ್ತರು ಕಾಯ್ತಾ ಇರ್ತಾರೆ. ಪೂರ್ವ ಜನ್ಮದ ಪುಣ್ಯನೋ ಗೊತ್ತಿಲ್ಲ, ನನ್ನ ಒಂದು ಸೌಭಾಗ್ಯಕ್ಕೆ ಬಂದಂತಹ ಪುಣ್ಯ. ವರ್ಷಕ್ಕೆ ಏನಿಲ್ಲ ಅಂದರೂ 4ರಿಂದ 5 ಬಾರಿ ಮಂತ್ರಾಲಯಕ್ಕೆ ಹೋಗಿ ಬರ್ತಿರ್ತೇವೆ. ಹಾಗಿದ್ದಾಗ ನಿಮಗೆ ಈ ಒಂದು ವಿಡಿಯೋ ಹಾಕಲಿಕ್ಕೆ ಪ್ರೇರಣೆ ಸಹ ಆಗಿದೆ. ಹಾಗಾಗಿ ನಾನು ಈ ವಿಡಿಯೋನ ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಇದು ನಾವು ಉಳ್ಕೊಂಡು ಅಲ್ಲಿ ಹೋಗಿ ಮಾರನೇ ದಿನ ಹೋಗಿ ಇಳಿದು ಅಲ್ಲಿ ನಾವು ಫಸ್ಟ್ ಟೈಮ್ ದರ್ಶನ ತೊಗೊಂಡಾದಮೇಲೆ ಸಂಜೆ ಏನೆಲ್ಲ ಅಲ್ಲಿ ರಥೋತ್ಸವ ಆಗುತ್ತೆ, ಆ ಒಂದು ವಿಜೃಂಭಣೆಯನ್ನು ನಿಮಗೋಸ್ಕರ ನಾನು ತೊಗೊಬಂದಿದ್ದೀನಿ. ಇದನ್ನು ನಾನು ಕಂಪ್ಲೀಟಾಗಿ ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಅದನ್ನು ನೆಕ್ಸ್ಟು ನಾನು ನಿಮಗೆ ಒಂದು, ನಾನು ವಾಯ್ಸ್ ಓವರ್ ಏನು ಕೊಡ್ದೇನೆ, ಜಸ್ಟು ನಿಮ್ಗೆ ಒಂದು ಆ ಒಂದು ಅನುಭವನ ಹೇಗಿದೆಯೋ ಹಾಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡೋವಂಥ ಪ್ರಯತ್ನ ಮಾಡ್ತೀನಿ. ಹಾಗೆ ನೀವು ನೋಡ್ಬೋದು, ಇಲ್ಲಂತೂ ನಾನು ಏನೂ ಹೇಳಲ್ಲ, ಜಸ್ಟು ನೀವೇ ನೋಡಿ ಕಣ್ ತುಂಬ್ಕೊಳ್ಳಿ. ಯಾಕಂದರೆ ರಾಯರಂದರೆ ಯಾರಿಗೆ ತಾನೇ ಒಂದು ಪ್ರೀತಿ, ಭಕ್ತಿ ಅಂತ ಹೇಳ್ಬೋದು. ಎಲ್ಲದಕ್ಕೂ ಒಂದು ಹೆಸರೇ ರಾಯರು. ಪ್ರೀತಿ ಆಗಲಿ ಭಕ್ತಿ ಆಗಲಿ ಪ್ರತಿಯೊಂದಕ್ಕೂ ಅವರೇ ಒಂದು ಹೆಸರು ಅಂತ ಹೇಳ್ಬೋದು. ನಿಜಕ್ಕೂ ಇಂಥ ಮಹಾಮಹಿಮರು ನಮ್ಮ ಪ್ರಪಂಚದಲ್ಲಿ ಹುಟ್ತಾರೆ ಅನ್ನೋದು, ಅದರಲ್ಲೂ ನಮ್ಮ ಭಾರತದಲ್ಲಿ ಹುಟ್ಟಿರೋದೇ ನಮ್ಮ ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಂತಹ ಒಂದು ಅದ್ಭುತವಾದ ಕ್ಷಣವನ್ನು ನಿಮಗೂ ಸಹ ತೋರಿಸ್ಲಿಕ್ಕೆ ಅವಕಾಶ ಮಾಡುವಂತಹ ನಮ್ಮ ಗುರುಗಳಿಗೆ ಏನಂತ ಹೇಳಿ ನಾನು. ಸೊ ನೀವೆಲ್ಲ ನೋಡ್ತಾ ಇರೋದು ಇದು ಗ್ರಹಣದ ಹಿಂದಿನ ದಿನ, ಅಂದರೆ ಚಂದ್ರಗ್ರಹಣ ಈ ವರ್ಷ ಏನು ಬಂದಿತ್ತು ಆ ಒಂದು ಸಂದರ್ಭದಲ್ಲಿ ನಾವು ಹೋಗಿದ್ದು.
ಮಂತ್ರಾಲಯ ಫುಲ್ಲು ಖಾಲಿ ಖಾಲಿ ಅಲ್ವಾ ಅವ್ವ?
ಇವತ್ತು ಕೇಳಿದ್ರು ಕೊಟ್ಬಿಡೋರು ಅಲ್ವಾ?
ಕೆಲಸ ಆಯ್ತಮ್ಮ ಮಮ್ಮಿ.
ಯಾಕೆ ಜನ ಇಲ್ಲ ಅಂತ, ಜನ ಇಲ್ಲ ಅಂತ
ಏನು ಸೊಪ್ಪು?
ಇನ್ನೇನು ಕೆಲಸ ನಮ್ದೆಲ್ಲ ಮುಗಿದ್ಮೇಲೆ ಮುಗೀತು.
ಇರೋದಾದ್ರೆ ಇದ್ಬಿಡ್ಬೋದಿತ್ತು. ಸಾಕು 2 ದಿನ.
2 ದಿವಸ ಐತಿ.
ನೋಡಿ ಹೇಳ್ತಿದ್ಯಲ್ಲ ತವ್ರ ಮನೆ ಇಲ್ಲ ನಿನಗೆ ಅಂತ. ನೋಡಿ ರಾಯರಿಗೆ ಬಂದು ತವ್ರ ಮನೆ ಕರ್ಸ್ಕೊಂಡು ಇಟ್ಸ್ಕೊಂಡು. ತುದ್ರೆ ಅಲ್ಲ ಅದು ಕುದುರೆ.
ಹಾಂ.
ಹಾಂ, ಏನವ ಅದು ತುದ್ರೆ?
ಕುತ್ಕೊಂತೀಯ ಅದ್ರ ಮೇಲೆ?
ಕುತ್ಕೋ ಅಪ್ಪಿ, ಕುಂಡ್ರಸ್ಲಾ ನನ್ನ ಮಗಳನ್ನ?
ಮತ್ತೆ 100 100.
ಓಡೋಗ್ಬಿಟ್ರೆ ಅದು ಬಿಟ್ಬಿಟ್ಟು ಈಗ ಕುಂಡ್ರಸ್ತೀನಿ ಅನ್ಕೋ, ಓಡೋಗ್ಬಿಟ್ರೆ ಅದು.
ಯಮ್ಮ
ಅಲ್ಲ, ನಾವು ಇಟ್ಕೊಂತೀವಿ.
ಹಾಂ ಹಾಂ,
ನೀನು ಹತ್ತು ಕುದಿರ್ಸು, ನಾನು ರೌಂಡ್ ಹಾಕ್ತೀನಿ.
ಬೇಡಮ್ಮ ಬೇಡ ಬಾರ ತಾಯಿ.
ನೋಡು ಅದು ಗುಮ್ತಾ ಇದೆ ನಿನ್ನ.
ಗುಮ್ಮಲ್ಲಕ್ಕ, ಅದು ದೋಮೆ.
ದೋಮಿನಾ?
ಈಗ ಇದ್ದಾವಲ್ಲ.
ಹ್ಞೂ, ನನ್ನ ಹತ್ರ ಕರ್ಕೊಬರ್ಬೇಡ ಆಮೇಲೆ.
ನಾಮ ಹಾಕ್ತೇವೆ.
ನಾಮ ನೀನು ಬೇಡ. ಬಾಯ್ ಬಾಯ್ ಚಿನ್ನಿ, ಬಾಯ್ ಕಣೋ.
ಅಲ್ಲಿ ಗ್ರಹಣ ಇದ್ದಿರೋ ಕಾರಣಕ್ಕೋಸ್ಕರ ಅಲ್ಲಿ ಯಾರು ಕೂಡ ಜನ ಅಷ್ಟಾಗಿರಲಿಲ್ಲ. ಎಲ್ಲ ಕೂಡ ಮಧ್ಯಾಹ್ನನೇ ಸ್ವಲ್ಪ ಜನ, ಅರ್ಧ ಜನ ಖಾಲಿ ಆಗಿಬಿಟ್ರು. ತುಂಬ ಸೈಲೆಂಟ್ ಇತ್ತು. ಸೊ ಅದನ್ನು ಕೂಡ ನಿಮ್ಮ ಒಂದು ಅನುಭವಕ್ಕೆ ತರುವಂಥ ಪ್ರಯತ್ನ ಮಾಡ್ತೀನಿ. ಹಾಗಿದ್ರೆ ಬನ್ನಿ, ಈ ವ್ಲಾಗ್ ಹೀಗೇ ಒಂದು ನ್ಯಾಚುರಲ್ ಆಗಿಯೇ ಕಂಟಿನ್ಯೂ ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ಅಲ್ಲಿನ ಒಂದು ಅನುಭವನ ನೀವು ಕೂಡ ಎಂಜಾಯ್ ಮಾಡಿ ಸ್ನೇಹಿತರೆ. ನಿಜಕ್ಕೂ ಅದು ಭೂಲೋಕದ ಮೇಲಿರೋ ಸ್ವರ್ಗ, ಯಾರು ರಾಯರ ಭಕ್ತರಿರ್ತಾರೆ ಅವ್ರಿಗೆಲ್ಲ. ಸೊ ಹಾಗಾಗಿ ಈ ವಿಡಿಯೋನ ರಾಯರ ಭಕ್ತರಿಗೋಸ್ಕರ ನಾನು ಮಾಡಿರೋವಂಥದ್ದು.
ಅಲ್ಲಿ ರಾಯರವ್ರೆ, ಯಾರಿಲ್ಲ ಅಂದಿದ್ದು.
<laughs>
ಸೂಪರ್
ಎಲ್ಲ ತೋರ್ಸು ತೋರ್ಸು ತೋರ್ಸು.
ಅಣ್ಣ, ಸಿಪ್ಪರ್ ಇಲ್ಲೇ ಬಿಟ್ಬಿಡ್ತೀನಿ. ಫುಲ್ಲು ಖಾಲಿ ಖಾಲಿ.
ಕಾಲಿಗೆ ಜಾಗ ಇಲ್ಲ ನನಗೆ, ಕಾಲಿಗೆ ಜಾಗ ಇರಲಿಲ್ಲ.
ಹ್ಞೂ ಹ್ಞೂ ಕೊಡಪ್ಪ, ಬಾಪ ಕೈ ಸಿಪ್ಪೆ ತಿಂತೀಯಾ?
ಹಾಂ, ನಿಂತಿಲ್ಲಮ್ಮ. ಹ್ಞೂ, ಅದೇನು
ನಂಗೆ ಗಂಟ್ಲು ನೋವು. ಬೇಡ ಸಾಕಣ್ಣ.
ಇರ್ಲಿ ಬಿಡು.
ಎಲ್ಲ ಕೂಡ ಜನ ಅರ್ಧಕ್ಕರ್ಧ ಖಾಲಿ ಆಗಿಬಿಟ್ಟಿದ್ರು. ಯಾಕಂದರೆ ಗ್ರಹಣ ಇರುವಂಥದ್ದು, ಹಾಗಾಗಿ ಫುಲ್ಲು ಮಠನೇ ಅಲ್ಲಿ ಖಾಲಿ ಆಗ್ತಾಯಿತ್ತು. ಇನ್ನೇನು ಬಾಗಿಲೆಲ್ಲ ಕಂಪ್ಲೀಟಾಗಿ ಮುಚ್ಚಿದ್ರು, ಯಾವುದೇ ರೀತಿ ಅಲಂಕಾರ ಕೂಡ ಅವತ್ತು ಇರಲಿಲ್ಲ. ಆದ್ರೂ ನಾವು ಹೋಗಿದ್ದು 1-2 ದಿನ ಮುಂಚೆನೇ ಹೋಗಿರೋದ್ರಿಂದ ಶನಿವಾರನೂ ನಮಗೆ ಚೆನ್ನಾಗಿ ದರ್ಶನ ಆಯಿತು. ಅವತ್ತು ಮಧ್ಯಾಹ್ನನೇ ಅಲಂಕಾರ ಎಲ್ಲ ತೆಗೆದ್ಬಿಟ್ರು. ಹಾಗಾಗಿ ನಾವು ಹೊರಡೋ ಸಮಯದಲ್ಲೂ ಕೂಡ ನಾವು ಆ ದರ್ಶನ ಮಾಡಿ ಬರುವಂಥದ್ದು ಕೂಡ ನನಗೆ ತುಂಬ ಒಂದು ಮನಸ್ಸಿಗೆ ಸಮಾಧಾನ. ಯಾವುದೇ ಕಾರಣಕ್ಕೂ ಅವರ ದರ್ಶನ ಇಲ್ಲದೇ, ಅವರಿಗೆ ಹೇಳ್ದೇ ಯಾವತ್ತೂ ನಾನು ಬಂದಿಲ್ಲ. ಸೊ ಹಾಗಾಗಿ ಏನು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಯಾವಾಗಲೂ ನಾವು ಹೋಗಿ ಅಲ್ಲಿ ಹಣ್ಣು ಕಾಯಿ ತೊಗೊಬರೋ ಅಂಥ ಜಾಗದವರು ಒಬ್ಬರು ಪರಿಚಯ ಇದ್ದಾರೆ. ಸುಮಾರು 2 ವರ್ಷದಿಂದ ನಾವು ಹೋಗಿ ಬರ್ತಾ ಇರೋದ್ರಿಂದ ಕಂಟಿನ್ಯೂಯಸ್ಲಿ ನಾವು ಒಂದು ವರ್ಷಕ್ಕೆ ಏನಿಲ್ಲ ಅಂದರೂ 4ರಿಂದ 5 ಬಾರಿ ರಾಯರು ಕರೆಸ್ಕೊಳ್ತಾರೆ. ಹಾಗಾಗಿ ನಮ್ಗೆ ಯಾವಾಗೆಲ್ಲ ಹೋಗಬೇಕು ಅನಿಸುತ್ತೆ, ಒಂದು 3 ತಿಂಗಳಿಗೆ, 1-2 ತಿಂಗಳಿಗೆ ಹಾಗೆ ಹೊರಟ್ಬಿಡ್ತೀವಿ. ಹಾಗಾಗಿ ನಾವು ಅಲ್ಲಿ ಹೋಗಿ ಬ್ಯಾಗೆಲ್ಲ ಇಟ್ಟು ರೂಮ್ ಕೂಡ ವೆಕೇಟ್ ಮಾಡಿಬಿಟ್ಟಿದ್ವಿ ಆಲ್ರೆಡಿ. ಇಲ್ಲಿ ನಾನು ಇನ್ನೊಂದು ನಿಮಗೆ ಕ್ಲಿಪ್ಪಿಂಗ್ ತೋರಿಸ್ತೀನಿ, ಮುಂದೆ ಬರ್ತಿದೆ. ಸೊ ಅದೇನು ಸ್ಪೆಷಾಲಿಟಿ ಅಂತ ಅಂದರೆ, ಅದು ನಿಜಕ್ಕೂ ನನಗೆ ನೋಡೋದಕ್ಕೆ ಸಿಗುತ್ತಾ ಅಂತ ಗೊತ್ತಿಲ್ಲ, ಬಟ್ ಇದು ತುಂಬ ಪುಣ್ಯ ಅಂತ ಅನಿಸುತ್ತೆ. ನೋಡಿ, ರಾಯರಿಗೆ ಅಲಂಕಾರ ಇಲ್ಲದೆ ಇದ್ರೂ ರಾಯರ ಬೃಂದಾವನದ ಮುಂದೆ ಯಾರೋ ಒಬ್ಬರು ಭಕ್ತಾದಿಗಳು ಫೋಟೋ ತಗೊಂಡು ರಾಯರ ಹತ್ರ ತೋರಿಸ್ತಿದ್ದಾರೆ. ಹಾಗೆ ತೋರಿಸಿ ಅದನ್ನು ನಮಸ್ಕಾರ ಮಾಡ್ಕೊತಾ ಇದ್ದಾರೆ. ಅದು ಒಂದು ಕ್ಲಿಪ್ಪಿಂಗ್ ಕೂಡ ಸಿಕ್ತು. ಇದು ನಿಮಗೆ ತೋರಿಸುವಂಥ ಅವಕಾಶ ಕೂಡ ನನಗೆ ಸಿಕ್ತು ಅಂತ ಹೇಳ್ಬೋದು. ಯಾಕಂದರೆ ರಾಯರು ಅಂದ ತಕ್ಷಣ ನಮಗೆ ಗೊತ್ತಿಲ್ಲ ನಾವು ಎಷ್ಟು ಕರ್ಮ ಮಾಡಿರ್ತೀವಿ, ಸರಿನಾ ತಪ್ಪಾ, ಅವ್ರ ಮಾತು ಅವರ ಹೆಸರು ಹೇಳೋದಕ್ಕೂ ಕೂಡ ನಮಗೆ ಯೋಗ್ಯತೆ ಇರಲ್ಲ ಕೆಲವೊಂದು ಟೈಮಲ್ಲಿ. ಆದ್ರೂ ನಮಗೆ ಏನೂ ಬರ್ದಿರೋರ್ನ, ಏನು ಕೆಲ್ಸಕ್ಕೆ ಬಾರದೇ ಇರೋರನ್ನ, ಯಾವುದೇ ರೀತಿ ಇದು ಯಾವುದಕ್ಕೂ ಉಪಯೋಗ ಇಲ್ಲ ಅಂತ ಯಾರು ಬೇಡ ಅಂತ ಇಟ್ಟಿರ್ತಾರೆ ನೋಡಿ, ಯಾವುದೇ ವಸ್ತು ಆಗ್ಬೋದು, ಅದನ್ನು ಏನಾದರೂ ಇದರಿಂದ ಇದಾಗುತ್ತೆ ಅನ್ನೋದು ಯಾರಿಗಾದ್ರೂ ಗೊತ್ತಿದೆ ಅಂದ್ಕೊಂಡ್ರೆ ಅದು ಗುರುಗಳಿಗೆ ಮಾತ್ರ ಅಂತ ಅನಿಸುತ್ತೆ. ಯಾಕಂದರೆ ಎಷ್ಟೋ ಜನ ಹೋಗಿ ನಾವು ಜ್ಯೋತಿಷ್ಯರ ಹತ್ರ ಹೋಗ್ತೀವಿ, ಅಥವಾ ನಮ್ಮ ಹಣೆ ಬರ ತಿಳ್ಕೊಳ್ಳೋದಕ್ಕೆ ನಾವು ಎಲ್ಲೆಲ್ಲೋ ಹೋಗ್ತೀವಿ. ನಿಜವಾಗ್ಲೂ ಈ ವಿಡಿಯೋನ ರಾಯರ ಭಕ್ತರು ನೋಡ್ತಿರಲಿ ಅಥವಾ ಅಲ್ಲದೆ ಇರೋರಾದರೂ ನೋಡ್ತಿರಲಿ, ಈ ಮೆಸೇಜ್ ಏನಂತ ಕೊಡ್ತೀನಿ ಅಂದರೆ, ಖಂಡಿತವಾಗ್ಲೂ ಒಂದು ಸಲ ಅವ್ರನ್ನ ನಂಬಿ, ಆಮೇಲೆ ಅವರೇ ಕೈ ಹಿಡಿದು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಯಾರೊಬ್ಬರೇ ಆಗಲಿ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದಾಗ ಅಲ್ಲಿ ಹೋಗಿ ಪೂಜೆ ಮಾಡಿ ನಾವು ನೈವೇದ್ಯ ಸ್ವೀಕಾರ ಮಾಡಿಕೊಂಡು ಮನೆಯಲ್ಲಿ ಬರೋವರೆಗೂ ಮಾತ್ರ ಅವರು ನೆನಪಿರ್ತಾರೆ. ಆದರೆ ರಾಯರು ಹಾಗಲ್ಲ, ನಮ್ಮ ಇಡೀ ಜನ್ಮ ಜನ್ಮಗಳಿಗೆ ಕಾಯ್ತಾರೆ ಅವರು. ನಮಗೆ ಮೋಕ್ಷ ಸಿಗೋವರೆಗೂ ನಮ್ಮ ಜೊತೇಲಿರ್ತಾರೆ. ಅದು ನಮ್ಮಂಥ ಸಾವಿರಾರು ಭಕ್ತರು, ರಾಯರ ಭಕ್ತರುಗಳಿಗೆ ಅನುಭವ ಆಗಿದೆ.
ಈ ವಿಡಿಯೋದಿಂದ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ, ನಿಜವಾಗ್ಲೂ ಅವ್ರನ್ನ ನಂಬಿ ಪವಾಡಗಳನ್ನ ನೀವೇ ಕಣ್ಣಾರ ನೋಡ್ತೀರ. ನಂಬಕ್ಕಾಗದೇ ಇರೋವಂಥ ಪವಾಡಗಳನ್ನು ಅದನ್ನು ನಾವು ಏನಂತ ಹೇಳ್ತಾರೆ, ಮಾತೇ ಬರಲ್ಲ ನಿಜವಾಗ್ಲೂ. ಮುಂದೆ ನಿಮಗೆ ಒಂದು ನನ್ನ ಜೀವನದಲ್ಲಿ ಆಗಿರುವಂತಹ ಅನುಭವನ ನಾನು ಖಂಡಿತವಾಗ್ಲೂ ನಮ್ಮ ಸ್ನೇಹಿತರೊಬ್ಬರೊಬ್ಬರ ಜೊತೆಗೆ ಕುತ್ಕೊಂಡು ಚರ್ಚಿಸ್ತೀನಿ. ಆಗ ನಿಮಗೆ ಗೊತ್ತಾಗುತ್ತೆ ಮುಂದೆ ಏನೆಲ್ಲ ನಮ್ಮ ಲೈಫಲ್ಲಿ ಚೇಂಜಸ್ ಆಯಿತು ಅಂತ. ನಿಜಕ್ಕೂ ನಾವು ಅವರಿಗೆ ಕೊಡೋದು ಒಂದು ಅಣು, ಅದೇನೋ ಹೇಳ್ತಾರಲ್ಲ, ಒಂದು ಸಾಸಿವೆ ಆಕಾರದಷ್ಟು ಅಷ್ಟೇ. ಒಂದು ಭಕ್ತಿ ಆಗಲಿ, ಪ್ರೀತಿ ಆಗಲಿ, ಏನೇ ಆದರೂ ಒಂದು ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಮ ಮನುಷ್ಯ ಜನ್ಮ ಯಾವುದೇ ಕಾರಣಕ್ಕೂ ಸ್ವಚ್ಛವಾಗಿರಲ್ಲ. ಅಂತಹ ಒಂದು ಪಾಪಿಗಳನ್ನ, ಪರಮ ಪಾಪಿಗಳನ್ನ ಅವರು ತೊಳೆದು ಶುದ್ಧಿ ಮಾಡ್ತಾರೆ ರಾಯರು. ಶುದ್ಧಿ ಮಾಡಿ ನಮ್ಗೇನೇನು ಬೇಕು ಕೊಡಬೇಕೋ ಎಲ್ಲ ಕೊಡ್ತಾರೆ, ನಮ್ಮ ಕೈಯಿಂದ ಸಾಧನೆ ಮಾಡಿಸ್ತಾರೆ. ಇದೆಲ್ಲ ಆಗೋದು ರಾಯರಿಂದ ಮಾತ್ರ ಅಂತ ಹೇಳ್ತಾ, ಈ ವಿಡಿಯೋನ ನೋಡಿದವ್ರಿಗೆಲ್ಲ ರಾಯರ ಅನುಗ್ರಹ ಆಗಲಿ, ಹಾಗೆ ನಿಮ್ಮ ಪಾಪಕರ್ಮಗಳಿಗೂ ಕಡಿಮೆ ಆಗಲಿ. ಈ ಜನ್ಮದಲ್ಲಿ ಸಾಕಷ್ಟು ನಾವು ಹುಟ್ಟಿದ್ದೀವಿ, ಹುಟ್ಟಿದಾಗ ಆದಷ್ಟು ಒಂದು ಒಳ್ಳೆ ಕೆಲಸಗಳನ್ನ ಮಾಡೋಣ ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಿರಾ ಈ ವಿಡಿಯೋನ ಒಂದು ನೋಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಮತ್ತೆ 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 ರಾಯರ ಒಂದು ದರ್ಶನ ಆಗ್ತಾ ಇರುತ್ತೆ. ಅದು ಸಹ ನಿಮಗೆ ಒಂದು ಲೈವ್ ಆಗಿ ಬಂದು ತೋರಿಸುವಂಥ ಪ್ರಯತ್ನ ಆಗಲಿ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರಾಯರ ಭಕ್ತರು ಖಂಡಿತವಾಗ್ಲೂ ನಮ್ಮ ಚಾನಲ್ಗೆ ಬೆಂಬಲ ನೀಡಿ ರಾಯರ ಆಶೀರ್ವಾದಕ್ಕೆ ನೀವು ಕೂಡ ಪಾತ್ರರಾಗಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ನೋಡೋಣ ಇನ್ನು ಯಾರೆಲ್ಲ ಕಷ್ಟಗಳನ್ನ ಹೇಗೆಲ್ಲ ಪರಿಹಾರ ಮಾಡಲಿಕ್ಕೆ ರಾಯರು ಅನುಗ್ರಹ ಮಾಡ್ತಾರೆ ಮುಂದೆ ಮುಂದೆ ಅಂತ ನೋಡೋಣ ಅಂತ ಹೇಳ್ತಾ, ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ.
ಏನಿಲ್ಲ ಅಲ್ಲ.
ಹೋಗಿ ಬರ್ತೀನಿ. ಮುಂದಿನ ಒಂದು ರಾಯರ ಕಂಪ್ಲೀಟ್ ಆಗಿರೋವಂಥ ವಿಡಿಯೋನ ನಿಮಗೋಸ್ಕರ ತಗೊಂಡು ಬರ್ತೀನಿ. ಹಾಗಿದ್ದರೆ ಖಂಡಿತವಾಗ್ಲೂ ಈ ವಿಡಿಯೋನ ನೋಡಿದವರಿಗೂ ಕೂಡ ತುಂಬ thanks ಅಂತ ಹೇಳ್ತಾ, ಇನ್ನೇನಂತ ಹೇಳೋದು, ಏನಂತನೂ ಹೇಳೋಕ್ಕೂ ಮಾತಿಲ್ಲ ನನಗೆ. ಆ್ಯಕ್ಚುಲಿ ಇಷ್ಟು ಒಂದು ಸಮಯ ಮಾಡಿಕೊಂಡು ಈ ಒಂದು ವಿಡಿಯೋನ ಎಡಿಟ್ ಮಾಡೋದಕ್ಕೆ ತುಂಬ ದಿನ ತಗೊಂಡೆ. ಇದು ಕೂಡ ಅವರ ಅಪ್ಪಣೆ ಇಲ್ಲದೇ ನಾವೇನು ಮಾಡೋಕ್ಕಾಗಲ್ಲ. ಹಾಗಾಗಿ ಯಾವ ಸಮಯದಲ್ಲಿ ಏನಾಗಬೇಕೋ ಅದೇ ಆಗುತ್ತೆ ಅಂತ ಹೇಳ್ತಾ ಹೋಗಿ ಬರ್ತೀನಿ ಸ್ನೇಹಿತರೆ. ಅಷ್ಟೇ.